ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಶಿಡ್ಲಘಟ್ಟ ನಗರದ ಜೆಎಂಎಫ್ಸಿ ನ್ಯಾಯಾಲಯ ಆವರಣದಲ್ಲಿ ಶನಿವಾರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ನ್ಯಾಯಾಧೀಶರು, ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿ ಭಾಗವಹಿಸಿ ನ್ಯಾಯಾಲಯ ಆವರಣದಲ್ಲೇ ವಿವಿಧ ಯೋಗಾಸನಗಳನ್ನು ಅಭ್ಯಾಸ ಮಾಡಿ ಯೋಗದ ಮಹತ್ವವನ್ನು ಮನಗಂಡರು. ಯೋಗಗುರು ರಾಜ್ಮೋಹನ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಸಕ್ರಿಯವಾಗಿ ಯೋಗ ತಂತ್ರಗಳನ್ನು ಅಭ್ಯಾಸ ಮಾಡಿ ಆರೋಗ್ಯದ ಪ್ರಯೋಜನಗಳನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ ಅವರು ಮಾತನಾಡಿ, ಯೋಗವನ್ನು ಕೇವಲ ಒಂದು ದಿನ ಮಾತ್ರ ಆಚರಿಸದೆ ಪ್ರತಿದಿನವೂ ಜೀವನ ಶೈಲಿಯಾಗಿ ಪಾಲಿಸುವುದು ಬಹಳ ಅಗತ್ಯ. ದಿನನಿತ್ಯದ ಕೆಲಸ ಕಾರ್ಯಗಳು ಸಕಾರಾತ್ಮಕವಾಗಿ ಸಾಗಲು ಮನಸ್ಸು ಶಾಂತವಾಗಿರಬೇಕು. ಅದಕ್ಕಾಗಿ ಯೋಗವೇ ಅತ್ಯುತ್ತಮ ಮಾರ್ಗ. ನಾನು ಸ್ವತಃ ಹಲವು ವರ್ಷಗಳಿಂದ ಕಾಲಾವಕಾಶ ಸಿಕ್ಕಂತೆ ಯೋಗ ಅಭ್ಯಾಸ ಮಾಡುತ್ತಿದ್ದೇನೆ. ಬೆಳಗ್ಗೆ ಎದ್ದು ಸಂಸಾರದ ಜಂಜಾಟ, ದುಡಿಮೆ, ಆರ್ಥಿಕ ಒತ್ತಡಗಳ ನಡುವೆಯೂ ಯೋಗ ಅಭ್ಯಾಸ ಮಾಡಿದರೆ ದೇಹ ಆರೋಗ್ಯವಾಗಿಯೂ ಮನಸ್ಸು ಶಾಂತವಾಗಿಯೂ ಇರುತ್ತದೆ. ಮನಸ್ಸು ಶಾಂತವಾಗಿರುವುದರಿಂದ ಮಾಡುವ ಕೆಲಸಗಳಲ್ಲಿ ಉತ್ತಮ ಫಲಿತಾಂಶ ದೊರೆಯುತ್ತದೆ ಎಂದು ತಿಳಿಸಿದರು. ಇನ್ನು ತಮ್ಮ ಅನುಭವವನ್ನು ಹಂಚಿಕೊಂಡು ನ್ಯಾಯಾಧೀಶರು, ನಿತ್ಯವೂ ಮನೆಯಲ್ಲಿ ಕನಿಷ್ಠ 20ರಿಂದ 30 ನಿಮಿಷಗಳಾದರೂ ಯೋಗ ಅಭ್ಯಾಸ ಮಾಡುವಂತೆ ಪ್ರೇರಿತರಾಗಬೇಕು. ಇಂದಿನ ಯುಗದಲ್ಲಿ ಯೂಟ್ಯೂಬ್ನಲ್ಲಿ ಅನೇಕ ಯೋಗ ಗುರುಗಳ ದೃಶ್ಯಪಾಠಗಳು ಲಭ್ಯವಿದೆ. ಅವುಗಳಿಂದ ಉಪಯೋಗ ಪಡೆದುಕೊಳ್ಳಿ. ಆರೋಗ್ಯವಿಲ್ಲದೆ ಐಶ್ವರ್ಯಕ್ಕೇನೂ ಮಹತ್ವವಿಲ್ಲ. ಆದ್ದರಿಂದ ಆರೋಗ್ಯವಾಗಿರಲು ಯೋಗ ಅಭ್ಯಾಸವನ್ನು ನಿತ್ಯದ ಬದುಕಿನ ಭಾಗವಾಗಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಮಾತನಾಡಿ, ನಮ್ಮ ಭಾರತದಲ್ಲಿ ಯೋಗವನ್ನು ಸಂಘಟಿತ ರೂಪದಲ್ಲಿ 2012ರಿಂದಲೇ ಪ್ರಚಾರ ಮಾಡಲಾಗಿದೆ. ಇದರಲ್ಲಿ ಪ್ರಧಾನಮಂತ್ರಿಗಳ ಸಹಕಾರವೂ ಮಹತ್ವಪೂರ್ಣವಾಗಿದೆ. ಇಂತಹ ಆರೋಗ್ಯಕರ ಚಟುವಟಿಕೆಗಳಿಗೆ ಕೈ ಜೋಡಿಸಿ ಇಡೀ ವಿಶ್ವಕ್ಕೆ ಆರೋಗ್ಯದ ಸಂದೇಶ ಹರಡುವ ಕೆಲಸ ನಡೆಯುತ್ತಿದೆ ಎಂದರು. ಇನ್ನು ಯೋಗದ ಜೊತೆಗೆ ಪ್ರತಿದಿನ ವಾಕ್ ಮಾಡುವುದು ಹಾಗೂ ಶ್ರಮ ಸಂಬಂಧಿತ ಕೆಲಸಗಳನ್ನು ನಿರಂತರವಾಗಿ ಮಾಡುವುದರಿಂದ ದೇಹ ಆರೋಗ್ಯವಾಗಿರುತ್ತದೆ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಯೋಗಗುರು ರಾಜ್ಮೋಹನ್ ಅವರ ಮಾರ್ಗದರ್ಶನದ ಪ್ರಮುಖ ಆಕರ್ಷಣೆಯಾಗಿದ್ದು, ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ನ್ಯಾಯಾಧೀಶರು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿ ಒಗ್ಗೂಡಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಸುಕನ್ಯಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಜಿ ಭಾಸ್ಕರ್ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿ ಹಾಗೂ ವಕೀಲರು ಹಾಜರಿದ್ದರು.
ಅತ್ಯುತ್ತಮವಾಗಿ ತಾವು ಒಂದು ಯೋಗ ಅಭ್ಯಾಸನ ನಮಗೆ ಹೇಳ್ಕೊಟ್ಟಿದ್ದೀರಾ. ನೀವು ಒಂದು ಕೊನೆಯಲ್ಲಿ ಒಂದು ಮಾತು ಹೇಳಿದ್ರೆ, ಸಾಂಕೇತಿಕವಾಗಿ ಇದನ್ನು ನಾವು ಮಾಡಿ ಈ ದಿನಕ್ಕೆ ನಿಲ್ಸೋದಲ್ಲ. ನಮ್ಮ ಆರೋಗ್ಯ, ನಮ್ಮ ಮನಸ್ಸು, ನಮ್ಮ ದೇಹ ಚೆನ್ನಾಗಿರ್ಬೇಕು. ಪ್ರತಿದಿನ ನಾವು ಆಚರಿಸ್ಕೊಳ್ತಾ ಹೋಗ್ಬೇಕು.
ಪ್ರತಿದಿನ ನಾವು ಆಚರಿಸೋದ್ರಿಂದ ಕೇವಲ ದೇಹ ಒಂದೇ ಅಲ್ಲ ನಮ್ಮ ಆರೋಗ್ಯವಾಗಿರೋದು, ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಮನಸ್ಸು ಶಾಂತವಾಗಿದೆ ಅಂದ್ರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಸಕಾರಾತ್ಮಕವಾಗಿ ಕಂಡು ಬರುತ್ತೆ. ಮನಸ್ಸು ಶಾಂತವಾಗಿಲ್ಲ ಅಂದ್ರೆ ನಿಮ್ಗೆ ನೆಮ್ಮದಿ ಇರೋದಿಲ್ಲ. ನೀವು ಮಾಡುವಂಥ ಕೆಲಸದಲ್ಲಿ ಬರೀ ನೆಗೆಟಿವಿಟಿ ಕಾಣ್ತಾ ಇರುತ್ತೆ, ನಕಾರಾತ್ಮಕತೆ ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ನಾವು ದಿನನಿತ್ಯ ಬೆಳಗ್ಗೆ ಎದ್ದು ಸಂಜೆ ಮಲಗೋವರೆಗೂ ಸಂಸಾರದ ಜಂಜಾಟ, ನಮ್ಮ ದುಡಿಮೆಯ ಜಂಜಾಟ, ನಮ್ಮ ಒಡನಾಟದ ಜಂಜಾಟ, ನಮ್ಮ ಆರ್ಥಿಕ ಸಮಸ್ಯೆಗಳು ವಗೇರ ವಗೇರ ಇರ್ತವೆ. ಇವುಗಳನ್ನೆಲ್ಲ ನಾವು ನಿಭಾಯಿಸ್ಕೊಂಡು ಸಮಾಧಾನ ಹೋಗ್ಬೇಕು ಅಂದ್ರೆ ನಿಜವಾದಂಥ ಒಂದು ಸರಳವಾದಂಥ ಮಾರ್ಗ ಅಂದ್ರೆ ಯೋಗ ಸತ್ಯ. ಯಾಕಂದ್ರೆ ನಾನು ಕೂಡ ದಿನನಿತ್ಯ ಮಾಡದೇ ಇದ್ರು ಆಗಾಗ ವಾರದಲ್ಲಿ 2 ದಫ 3 ದಫ ನನಗೆ ಯಾವಾಗ ಅವಕಾಶ ಸಿಗುತ್ತೆ ಅವಾಗ ಎದ್ದು ನಾನು 2 ವರ್ಷ ಸತತವಾಗಿ ಯೋಗಾಭ್ಯಾಸ ಮಾಡ್ತಾ ಇರ್ತೀನಿ. ಸಣ್ಣದಾದ್ರೂ ನನಗೆ ಅದರಿಂದ ಸಕಾರಾತ್ಮಕತೆ ಕಂಡು ಬಂದಿದೆ. ಒಂದೇನಂದ್ರೆ ನಾವು ಶಾಂತವಾಗಿರ್ತೀವಿ ನಮ್ಮ ಕೆಲಸದಲ್ಲಿ. ಆ ಶಾಂತವಾಗಿದ್ರೆ ತಾನ್ ತಾನಾಗೆ ನೀವು ಮಾಡ್ತಾ ಇರೋ ಕೆಲಸ ಸರಾಗವಾಗಿ ಆಗುತ್ತೆ. ನೀವು ಗೊಂದಲದಿಂದ ಇದ್ರೆ ನಿಮ್ಮ ಮನಸ್ಸು, ನೀವು ಎಷ್ಟೇ ನೀವು ಕಷ್ಟಪಟ್ಟಿದ್ರು ನಿಮ್ಗೆ ಸಮಾಧಾನ ಇರೋದಿಲ್ಲ. ಕೊನೆಗೆ ನಿಮ್ಮ ರಿಸಲ್ಟು ನಿಮ್ಗೆ ಸಮಾಧಾನ ಕೊಡೋದಿಲ್ಲ. ಹಾಗಾಗಿ ಯೋಗಾಭ್ಯಾಸ ನಿಮ್ಮನ್ನ ಮನಸ್ಸು, ದೇಹ, ನಿಮ್ಮ ಕೆಲಸ ಕಾರ್ಯಗಳನ್ನ ನಿಜವಾಗ್ಲೂ ಕೂಡ ಒಂದು ಸಕಾರಾತ್ಮಕ ಕಡೆಗೆ ತಗೊಂಡು ಹೋಗುವಂತಹ ಒಂದು ಸಾಧನ, ಮಾಧ್ಯಮ ಅಂತ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ ಒಂದು 20ರಿಂದ ಒಂದು 30 ನಿಮಿಷ ಆದ್ರೂ ದಯವಿಟ್ಟು ಯೋಗಾಭ್ಯಾಸ ಮಾಡಿ. ಎಷ್ಟು ನಿಮಗೆ ಗೊತ್ತಿದೆಯೋ, ಎಷ್ಟು ತಿಳಿದಿದೆಯೋ ಅದನ್ನಾದ್ರೂ ಮಾಡಿ. ಈಗಂತೂ ಯೂಟ್ಯೂಬ್ಗಳಲ್ಲಿ ಬೇಜಾನ್ಗಳು ಸಿಗ್ತವೆ ನಿಮಗೆ. ತೆಗೆದ್ರೆ ಬೇಕಾಗಿರೋ ನಿಮ್ಮ ಇಚ್ಛೆ ಇರುವಂತಹ ಯೋಗ ಅಭ್ಯಾಸ ಮಾಡುವಂಥ ಗುರುಗಳದೇ ಸಿಗುತ್ತೆ. ಹಾಗಾಗಿ ಅವುಗಳನ್ನ ನೋಡಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಅಭ್ಯಾಸ ಮಾಡಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ನಮ್ಗೆ ಯಾವುದೇ ಐಶ್ವರ್ಯ ಅಂತಸ್ತು ಏನೇ ಇದ್ರೂ ಒಂದು ಸತಿ ಆರೋಗ್ಯ ಕೆಡ್ತು ಅಂದ್ರೆ ಆ ಐಶ್ವರ್ಯ ಅಂತಸ್ತು ತಗೊಂಡು ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಎಷ್ಟೇ ದಿನ ಬದುಕಿದ್ರು ಆರೋಗ್ಯವಾಗಿ ಬದುಕೋದನ್ನ ಯೋಚನೆ ಮಾಡಿ. ಆ ಆರೋಗ್ಯಕ್ಕೋಸ್ಕರ ಆದ್ರೂ ಯೋಗಾಭ್ಯಾಸನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ನಾನು ಈ ವೇದಿಕೆ, ಈ ಒಂದು ಯೋಗ ದಿನಾಚರಣೆ ಅಂಗವಾಗಿ ನಾನು ಎಲ್ಲರ ಹತ್ರ ಪ್ರಾರ್ಥಿಸ್ತಾ, ಎಲ್ಲರಿಗೂ ಶುಭವಾಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಆರೋಗ್ಯವಾಗಿರ್ಲಿ. Thank you.
ಎಲ್ಲಾನು ಮಾಡ್ತಾನೆ ಇರ್ತಾರೆ. ಈ ಒಂದು ಇದರಲ್ಲಿ ಯೋಗ ಯಾವಾಗ ಸ್ಟಾರ್ಟ್ ಆಗಿದ್ದಂತ ತಮ್ಮ ಗುರುಗಳು ಹೇಳಿದ್ರು. ನಮ್ಮ ಭಾರತದಲ್ಲಿ 2012ರಿಂದ ಸ್ಟಾರ್ಟ್ ಆಯಿತು. ಅವ್ರ ಹೆಸರುಗಳು ಹೇಳೋದು ಬೇಡ. ಪ್ರಧಾನಿಯವರು ಇನ್ನ ಯಾರ್ಯಾರೋ ಇದ್ರು, ದೊಡ್ಡ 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 ವ್ಯಕ್ತಿಗಳು ಈ ಒಂದು ಯೋಗ ಇದಕ್ಕೆ ಕೈ ಚಾಚಿ ಎಲ್ಲ ಇಡೀ ವಿಶ್ವನೇ ಒಂದು ಆರೋಗ್ಯ ಇರಬೇಕಂದು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ರು. ಆಯೋಜಿಸಿದ ಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಯೋಗಾನೇ ಅಲ್ಲ, ನಿತ್ಯ ವಾಕ್ ಆಗಲಿ, ಕೆಲಸ ಮಾಡೋದಾಗ್ಲಿ, ಎಲ್ಲ ರೀತಿಯಲ್ಲೂ ಅವರವರು ಏನೇನು ಹ್ಯಾಬಿಟ್ಸು ಇದೆಯೋ ಅದೆಲ್ಲ ಮಾಡ್ಕೊಂಡು ಹೋದ್ರೆ, ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹೇಳಿದ್ರು, ವಾರಕ್ಕೆ ನಾನು 2 ಸಾರಿ ಮಾಡ್ತೀವಂದ್ರು. ನಾವು ಅಷ್ಟೇ ದಿನನಿತ್ಯ ಅಟ್ಲೀಸ್ಟು ಈಗ ಇದಕ್ಕೆ ಹೋಗೋದು, ವಾಕ್ ಹೋಗೋದಾಗಲಿ, ಬೇರೆ ಏನನ್ನ ಕೆಲಸ ಮಾಡೋದಾಗಲಿ ಎಲ್ಲ ಮಾಡಿಕೊಂಡ್ರೆ ಎಲ್ಲರಿಗೂ ಆರೋಗ್ಯಕಾರಿ ಇರ್ತದೆ. ಅದೇ ರೀತಿ ನಮ್ಮ ವರ್ಷದಲ್ಲಿನೂ ಅಷ್ಟೇ ಬಂದು ನಮಗೆ ಎಲ್ಲ ಉಪದೇಶ ಮಾಡಿರ್ತಕ್ಕಂಥ ನಮ್ಮ ಯೋಗ ಗುರುಗಳಾದಂಥ ರಾಮಮೋಹನ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಹಿರಿಯ ನ್ಯಾಯಾಧೀಶರು ಮತ್ತು ಕಿರಿಯ ನ್ಯಾಯಾಧೀಶರು, ಎಲ್ಲ ಸಹೋದ್ಯೋಗಿಗಳು, ವಕೀಲರ ಅಣ್ಣ ತಮ್ಮಂದಿರು ಮತ್ತು ನಮ್ಮ ಸಿಬ್ಬಂದಿಯವರು ಮತ್ತು ಮೊದಲನೇದಾಗಿ ನಮ್ಮ ಪತ್ರಕರ್ತರು ಬಂದಿದ್ದಾರೆ. ಎಲ್ಲ ಮಾಡ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ತಬಲಾ ವಾದಕರಾಗಬೇಕೀಗ, ತಬಲಾ ಬಾರಿಸ್ಬೇಕು. ಪಾದಕ್ಕೆ ಪಾದಕ್ಕೆ ಅದನ್ನೇ ವಿಪರೀತ ಉಲ್ಟ ಮಾಡಿ ಹಿಂದಕ್ಕೆ.
ಸರ್.
ಹಿಂದೆ ಲಾಕ್ ಮಾಡಿ. ಎರಡು ಕೈಲ ಪೂರ್ತಿ ಚಾಚ ಮುಂದಕ್ಕೆ. ಮೂರು, ನಾಲ್ಕು, ಐದು. ಪೂರ್ತಿ ಹಿಂದೆ ಹೋಗ್ಬೇಕು ಮಾಡಿ, ಮುಂದೆ ಬರ್ಬೇಕು. ತಿರುಗುವಂಥದ್ದೇನಿಲ್ಲ, ತೋರಿಸಿರುತ್ತೆ. ಎರಡು, ಮೂರು, ಎರಡು ಕಾಲು ಜಂಪ್, ಕಾಲು ಅಕ್ಕಪಕ್ಕ, ಕೈ ಅಕ್ಕಪಕ್ಕ, ಮೇಲೆ ಹೋಗಿ ಕೈ ಸ್ಕಿಪ್ಪಿಂಗ್, ಒಂದು ಕೈ ಮೇಲೆ, ಒಂದು ಕಾಲು ಮೇಲೆ, ಮೇಲೆ ನೋಡೋಣ. ಓಂ ಶಾಂತಿ ಶಾಂತಿ ಶಾಂತಿ. ವೈದ್ಯಕೆ ಪ್ರವರಂ. ಅಕ್ಕಪಕ್ಕ ನಿಧಾನಕ್ಕೆ. ಗಂ ಗಣಪತಯೇ ನಮಃ. ಓಂ ಗಂ ಗಂ ಗಣಪತಯೇ ನಮಃ. ಸಪ್ತ ಹಾವಿನ ಥರ ಏಳೋಣ ಮೇಲಕ್ಕೆ.
ನವ ಯಾವ ಕಾಲು ಹಿಂದೆ ಹಿಂದೆ ಹೋಗುತ್ತೋ ಆ ಕಾಲು ಎಡಗಾಲ ಮುಂದೆ ಬರಲಿ. ಕತ್ತೆತ್ತೋಣ. ಉಸಿರು ತಗೊಳ್ತಾ ಬಲಗಾಲನ ಹಿಂದೆ ಚಾಚಿ ಕತ್ತೆತ್ತೋದು. ತತ್ವ ಸಾಷ್ಟಾಂಗ ಪ್ರಣಿಪಾದಾಸನ. ಮುಂದೆ ಬರಬೇಕು. ಬಲಗಾಲ ಹೋಗುತ್ತೆ, ಬಲಗಾಲ ಮುಂದೆ ಬರಬೇಕು. ಎರಡು ಕೈ ಅಲ್ಲೇ ಅಗಲ ಮಾಡಿ ಮುಂದಕ್ಕೆ ಬೆಂಡಾಗೋಣ. ತೊಡೆ ಕಾಲು ಚಾಚೋಣ. ಪಂಚ ಷಷ್ 3 ಎಡಗಾಲ ಹಿಂದೆ. 9 ಎಡಗಾಲ ಹಿಂದಕ್ಕೆ ಹೋಗಿ ಎಡಗಾಲ ಬರಲಿ. 10 ಮುಖಾಸನ. ಪೃಷ್ಠದ ಮೇಲೆ ಕೂತ್ಕೊಳ್ಬೇಕು, ಕೈ ಚಾಚಬೇಕು. ಸಾಷ್ಟಾಂಗ ಪ್ರಣಿಪಾದಾಸನ. ಎದೆ ಹಣೆ ಮುಂದೆ, ಹೊಟ್ಟೆ ಮೇಲೆ ಮಲಗಬಾರದು. ಭುಜಂಗಾಸನ. ಹಾವಿನ ಹೆಡೆ ಥರ ಎದೆ ಎತ್ತಿ ನಿಲ್ಬೇಕು. ಅಧೋ ದೋ ತಿರುಗಿಸುವಂಥದ್ದು. 3 ಮೇಲೆ ನಮಸ್ಕಾರ. ಕಾಲ್ಗೆ ಹೊಟ್ಟೆನ ಒಳಗೆ ಎಳ್ಕೊಂಡು ಹಿಂದೆ ಕುರ್ಚಿ ಹಾಕಿದ್ದಾರೆ ಅಂತ ಮಾಡೋಣ. ಅರ್ಧ ಕಟಿ ಚಕ್ರಾಸನ. ಬಲಗೈ 5 ಸರಿ. ಹೊಟ್ಟೆ ಹತ್ರ ಫ್ಯಾಟ್ ಕಡಿಮೆ ಆಗುತ್ತೆ. ವಾಪಸ್.